ಈ ಮನುಷ್ಯ ಇಂಡಿಯಾಗೆ ಹೋಗಿದ್ದಾರೆ, ಇನ್ನು ಎಷ್ಟು ದಿನ ಆಗುತ್ತೋ ಬರಲಿಕ್ಕೆ. ಹೆಲೋ ಬುದ್ಧಿ, ಕಾಫಿ. ಹಲೋ, ಹೇಗಿದೆಯಾ ಪುಟ್ಟ? ತುಂಬ ದಿನ ಆಯಿತು ನಿನ್ನ ಜೊತೆ ಮಾತಾಡಿದೆ. ನಿಮಗೆ ಗೊತ್ತಿದೆ ನನಗೇನು ಬೇಕು ಅಂತ. ನಿಮ್ಮ ಹೆಂಡತಿ ಕೈಯಿಂದ ಒಂದು ಹೆಬ್ಬೆಟ್ಟು, ಇಲ್ಲದಿದ್ದರೂ ನಿಮ್ಮ ಹೆಂಡತಿ ಗೌರಮ್ಮ ಅಲ್ವಾ? ಸೊ ಹೆಬ್ಬೆಟ್ಟು ಬೇಗ ಹಾಕಿಸ್ಕೊಂಬನ್ನಿ, ಕಾಯ್ತಾ ಇದ್ದೀನಿ ಇಲ್ಲಿ.
ಇಷ್ಟು ಕರೆಕ್ಟಾಗಿ ಹೇಳಿದೆ ಜಾನ್, ನನ್ನ ಹೆಂಡತಿ ಹಾಕುವುದು ಹೆಬ್ಬಟ್ಟು ಅಂತ. ಸೊ ಈ ಆನ್ಸರಿಗೆ ನಾನು ಬೇಗ ಡೈವೋರ್ಸ್ ಪೇಪರನ್ನು ತಂದೆ ತರ್ತೇನೆ. ನನ್ನ ಮಕ್ಕಳಿಗೆ ನೀನು ಅವರ ನೆಕ್ಸ್ಟ್ ಟೈಮ್ ಅಂತ ಗೊತ್ತಾದರೆ ತುಂಬಾ ಖುಷಿ ಪಡ್ತಾರೆ.
ಹಾಂ, ಆ್ಯಕ್ಚುಲಿ ನನ್ನ ಫ್ರೆಂಡ್ನ ವೆಡ್ಡಿಂಗ್ ಇದೆ ನೆಕ್ಸ್ಟ್ ವೀಕ್. ಸೊ ನೀವು ಸ್ವಲ್ಪ ಹಣನ ನನಗೆ ಸೆಂಡ್ ಮಾಡಿದರೆ ನಾನು ಆ ಹಣದಿಂದ ಅವಳಿಗೆ ಗಿಫ್ಟ್ ತೆಗೆದು ಕೊಡ್ತೀನಿ.
ಜಾನ್, ನಾನೊಂದು ಕ್ರೆಡಿಟ್ ಕಾರ್ಡ್ ಕೊಟ್ಟಿದ್ದೆ ನೋಡು, ಆ ಹಣನ ಯೂಸ್ ಮಾಡು.
ಓ ಜಾನ್, ನಿಮಗೆ ಇದೆಲ್ಲ ದೊಡ್ಡ ವಿಷಯನಾ? ಆ್ಯಕ್ಚುಲಿ ಏನಂದರೆ ಆ ಕಾರ್ಡಲ್ಲಿರೋದು ನಂಗೆ ಸಾಕಾಗುತ್ತೆ. ನನ್ನ ಫ್ರೆಂಡಿಗೆ ಸಪ್ರೇಟಾಗಿ ಒಂದು ಒಳ್ಳೆ ಗಿಫ್ಟ್ ಕೊಡಬೇಕು ಅಂತ. Brand, expensive.
Okay John, send ಮಾಡ್ತಾ ಇದ್ದೀನಿ. ಹ್ಞೂ, ಓಕೆ.
ಹ್ಞೂ ಸರಿ, ನಾನು ಇಡ್ತೇನೆ. ಇವತ್ತು PT period ಸಕ್ಕದಾಯ್ತಲ್ವ? ಆ್ಯಂಡ್ ಇವತ್ತಿನ ದಿನ ತುಂಬಾ ಖುಷಿ ಕೊಡ್ತು ನನಗೆ. ಹೌದು ಕಣೆ, ನಿನಗೆ ಖುಷಿ ಕೊಡ್ತು, ಆದರೆ ನನಗೆ ಇಡೀ ಗ್ರೌಂಡ್ ಓಡಿಸ್ತು. ಕೋರ್ಟ್ ಅದಕ್ಕೆ ತರಬೇಕಿತ್ತು ನಾನು.
ಏನು ಸುಂಟೆಲ್ದಿ, ಭಾರಿ ಖುಷಿಯಲ್ಲಿದೆಯಾ? ನಿನಗೆಂತಕ್ಕೆ ನನ್ನ ಸುದ್ದಿ? ಅವಶ್ಯಕತೆ ಇದ್ದದ್ದಕ್ಕೆ ಅಲ್ವಾ ಕೇಳೋದು. ಏನು ಯಾರಾದರೂ ಲೆಟರ್ ಗಿಟರ್ ಕೊಟ್ಬಿಟ್ರಾ? ರಾಕಿ, ನೀನು ಸುಮ್ಮನೆ ಇರ್ತೀಯಾ? ನನ್ನ ತಲೆ ತಿನ್ಲಿಕ್ಕೆ ಬರಬೇಡ. ಅದು ಹೇಗಮ್ಮ ತಲೆ ತಿಂತಾರೆ, ನನಗೂ ಸ್ವಲ್ಪ ಹೇಳಿಬಿಡು. ರಾಕಿ, ಈ ಡಬ್ಬ ಮನೆಯಲ್ಲಿ ನೋಡಲಿಕ್ಕೆ ಏನೂ ಇಲ್ಲ. ವಿಜಯ್, ನಾಳೆಯಿಂದ ಕಾಲೇಜ್ ಹೋಗಬೇಕು, ಇವತ್ತೊಂದೇ ದಿನ ಎಕ್ಸ್ಪ್ಲೋರ್ ಮಾಡಲಿಕ್ಕೆ. ಯಾರು ಬೋರ್ ಆಗ್ತಾ ಇದೆ, ಏನಾದರೂ ಇಂಟ್ರೆಸ್ಟಿಂಗ್ ಮಾಡಲೇಬೇಕು ಇವತ್ತು. ಇದೆಲ್ಲ ನನ್ನ ಮತ್ತು ಪಲ್ಲವಿ ಪ್ರಶಸ್ತಿಗಳು. ಇದೆಲ್ಲ ಇಲ್ಲೇನು ಮಾಡ್ತಿದೆ? ಇದೇನು ಬುಕ್? ಸಾರಿ ಪುಟ್ಟ, ಇಲ್ಲಿದ್ದ ಎಲ್ಲ ಪುಸ್ತಕ ಓದ್ಕೋ, ಇದನ್ನು ಬಿಟ್ಟು. ಇದರಲ್ಲಿ ಏನಿದೆ ಅಂತ ಗೊತ್ತಾಗದೇ ಇರೋದೇ ಒಳ್ಳೆಯದು. ನಿಂತ್ಕೊಳ್ಳಿ. ಪುಟ್ಟನ? ಯಾರು ಪುಟ್ಟ, ಯಾರಿಗೆ ಪುಟ್ಟ? ಕಾಲ್ ಮಿ ವಿಜಯ್. ಇದು ಕೂಡ ಹೇಳ್ಕೊಡ್ಬೇಕು ನಿಮಗೆ. ನಿಮ್ಮಂಥವರು ಈ ರೀತಿಯೇ. ಅಕ್ಷರ ಗೊತ್ತಿಲ್ಲದಿದ್ದರೂ ದೊಡ್ಡ ಜನ ಥರ ಪೋಸ್ ಕೊಡೋದು. ಏನಾಯಿತು ಬ್ರದರ್, ಯಾಕೆ ಕಿರಿಸ್ತಾ ಇದೆಯಾ? ಪಲ್ಲವಿ, ಈ ಹೆಂಗಸ ಹತ್ರ ಹೇಳಿಬಿಡು ನನ್ನ ಮುಂದೆ ಬರಬಾರ್ದು ಅಂತ. ಇಲ್ಲಾಂದರೆ ನನ್ನ ಪಿತ್ತ ನೆತ್ತಿಗೆ ಬಿಟ್ಟರೆ ಕಷ್ಟ ಆಗುತ್ತೆ ಕಂಟ್ರೋಲ್ ಮಾಡು. ನಿಮ್ಗೆ ಎಷ್ಟು ಸರಿ ಹೇಳೋದು ಅಣ್ಣನಿಗೆ ನೀವಂದರೆ ಇಷ್ಟ ಇಲ್ಲ ಅಂತ? ನೋಡಿ, ಅವನ ಮೂಡೆಲ್ಲ ಹಾಳಾಗೋಯ್ತು. ಪಾಪ ಯಾವುದೋ ಒಂದು ಮೂಡಲ್ಲಿ ಏನಾದರೂ ಓದಬೇಕು ಅಂತ ಬಂದಿದ್ದ, ಮೂಡೆಲ್ಲ ಹಾಳು ಮಾಡಿಬಿಡ್ತೀರ ನೀವು. ಈಗ ನಂದು ಕೂಡ ಮೂಡ್ ಹಾಳಾಯಿತು. ಅಣ್ಣ ನಿಂತ್ಕೋ. ನಿಮಗೆ ಮಾತ್ರ ಮೂಡಿರೋದು, ಹಾಗಾದರೆ ನಮಗಿಲ್ಲ. ಈ ಬುಕ್ಕಲ್ಲಿರೋದು ಯಾರಿಗೂ ತಿಳಿಬಾರ್ದು. ಬೇಗ ಬೇಗ ಬನ್ನಿ. ಪೇರೆಂಟ್ಸ್ ಯಾರೆಲ್ಲ ಬಂದಿದ್ದೀರಾ, ಸಿಗ್ನೇಚರ್ ಹಾಕಿ ಹೋಗಬೇಕು. ಓಕೆ, ಈ ಫಾರ್ಮನ್ನು ಫಿಲ್ಲಪ್ ಮಾಡಿ ಕೊಡಿ, ಕೊಡ್ರಿ ಬೇಗ. ಸರ್, ಅಮೃತಳಿಗೆ ಯಾರೂ ಇಲ್ಲ, ಅವಳ ಆಂಟಿಯಾಗಿ ನಾನು ಸಿಗ್ನೇಚರ್ ಹಾಕಬೇಕು. ಓ ಅಮೃತ, ಅವ್ರ ಸಿಗ್ನೇಚರ್ ಯಾರೋ ಹಾಕಿದ್ದಾರೆ.
ಸಿಗ್ನೇಚರ್ ಹಾಕಿದ್ದಾರೆ ಸರ್. ನಾನು ಅವಳ ಆಂಟಿಯಾಗಿ ಇವತ್ತು ಸಿಗ್ನೇಚರ್ ಹಾಕ್ಲಿಕ್ಕೆ ಬರಲಿಕ್ಕಿದ್ದದ್ದು. ಅಷ್ಟು ಪಕ್ಕ ಯಾರು ಹಾಕಿದ್ದಾರೆ, ಯಾರು ಅಂತ ಚೆಕ್ ಮಾಡಿ ಹೇಳ್ತೀರಾ? ಅವ್ರ ಹೆಸರು ಸುನಂದ ಅಂತ. ಅವರಿಲ್ಲಿ ಸಿಗ್ನೇಚರ್ ಹಾಕಿ ಹೋಗಿದ್ದಾರೆ. ಸುನಂದ. ಸುಸ್ತಾಗೋಯ್ತು. ನಿನ್ನಮ್ಮ ನನ್ನ ಸಿಗ್ನೇಚರ್ ಒಂದು ಹಾಕಿಬಿಟ್ರೆ ನಾಳೆಯಿಂದ ಕಾಲೇಜ್ ಜಾಯ್ನ್ ಆಗ್ತಾ ಇರೋದೆ. ನನ್ನಮ್ಮ ಖಂಡಿತ ಅಲ್ಲಿ ಸಿಗ್ನೇಚರ್ ಹಾಕಿರ್ತಾರೆ, ನೀನು ಟೆನ್ಷನ್ ಮಾಡ್ಕೋಬೇಡ. ಸರಿ ಸರಿ ಬಾ, ಈಗ ಇನ್ನೊಂದು ರೌಂಡು ಓಡಿ ಬರೋಣ. ಹಲೋ, ಹೇಳಿ ಸರ್. ನಾಳೆಯ ಆಸ್ತಿ ಫಾರ್ಮ್ಸ್ಗಳನ್ನೆಲ್ಲ ಇಟ್ಕೊಂಡು ಬರ್ತಾ ಇದೆ ನಿಮ್ಮ ಮನೆಗೆ. ಸೊ ನಿಮ್ಮ ವೈಫ್ನ ಸಿಗ್ನೇಚರ್ ತುಂಬ ಮುಖ್ಯ. ಆ್ಯಂಡ್ ನಾಳೆ ನಾವು ತಿಳಿಸ್ಲಿಕ್ಕಿದ್ದೀವಿ ಆಸ್ತಿ ಪತ್ರದಲ್ಲಿ ಅಂಥದ್ದೇನಿದೆ ಅಂತ. ತುಂಬ ಒಳ್ಳೆಯ ಕೆಲಸ. ನಾಳೆ ಬಂದುಬಿಡಿ. ಬರ್ತೀವಿ, ಆದರೆ ಏನು ನಿಮ್ಮ ಮಕ್ಕಳು ಕೂಡ ಇರಬೇಕು ಸರ್. ನನ್ನ ಮಕ್ಕಳು ಇದ್ದಾರಲ್ಲ ರೀ, ಇಬ್ಬರೇ ನನ್ನ ಮಕ್ಕಳು ಅಲ್ವಾ? ಇಲ್ಲ ಸರ್, ನಿಮಗೆ ಎಷ್ಟು ಜನ ಮಕ್ಕಳು ಅಂತ ನಿಮಗೆ ಗೊತ್ತು. ಅವರೆಲ್ಲರೂ ಕೂಡ ಅಲ್ಲಿ ಇರಲೇಬೇಕು. ಯಾಕಂದರೆ ಅವರಿಗೂ ಕೂಡ ನಿಮ್ಮ ತಾತ ಏನೋ ಬರ್ತಿದ್ದಾರೆ. ಗಾಡಿ ತೆಗಿ.